ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ Karnataka ರಾಜ್ಯಾದ್ಯಂತ KAS ಪರೀಕ್ಷೆಗಾಗಿ ಸ್ಪರ್ಧೆಯನ್ನು ನಡೆಸಿ ಆಗಸ್ಟ್ ಇಪ್ಪತ್ತೇಳರಂದು ನಡೆದಂಥ ಪೂರ್ವಭಾವಿ ಪರೀಕ್ಷೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸ್ಪರ್ಧಾರ್ಥಿಗಳೇ, ತಮಗೆಲ್ಲ ತಿಳಿದಿರುವಂತೆ ಈ ಬಾರಿ ನಡೆದಂತಹ ಪೂರ್ವಭಾವಿ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಬಹಳಷ್ಟು ಲೋಪದೋಷಗಳಾಗಿವೆ ಎನ್ನುವುದು ರಾಜ್ಯಾದ್ಯಂತ ಕಂಡು ಬರ್ತಾ ಇದೆ. ಅನೇಕ ಗಣ್ಯ ವ್ಯಕ್ತಿಗಳು, ಸಾಹಿತಿಗಳು, ವಿಶೇಷವಾಗಿ ಪುರುಷೋತ್ತಮ ಬಿಳಿಮೆಲೆಯವರು ಕೂಡ ಈ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಕನ್ನಡ ಭಾಷೆಗೆ, ಕನ್ನಡ ನುಡಿಗೆ ಆದಂತಹ ಒಂದು ಅಪಚಾರ ಅನ್ನುವ ಮಾತುಗಳು ಕೇಳಿ ಬರ್ತಾ ಇವೆ. ಮತ್ತು ವಿವಿಧ ಕನ್ನಡ ಪರ ಸಂಘಟನೆಗಳು ಕೂಡ ಈ ಬಗ್ಗೆ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದು, ಇದರ ಬಗ್ಗೆ ಒಂದು ಹೋರಾಟವನ್ನು ಮಾಡಬೇಕು. KPSC ಅವರು ಹೆಚ್ಚು ಜವಾಬ್ದಾರಿಯುತವಾಗಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆಯಬೇಕಾಗಿತ್ತು ಮತ್ತು ಗೆಜೆಟೆಡ್ ಪ್ರೊಬೇಷನರಂತಹ ಪರೀಕ್ಷೆಯಲ್ಲಿ ಈ ಥರದ ತಪ್ಪುಗಳನ್ನು ಯಾರೂ ನಿರೀಕ್ಷೆ ಮಾಡೋದಿಲ್ಲ, ಆದರೆ ಆ ಥರದ್ದಾಗಿದೆ. ಹಾಗಾಗಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಉತ್ತರ Karnataka ದ ಗ್ರಾಮೀಣ ಭಾಗದಿಂದ ಬಂದಂಥ ಸಾವಿರಾರು ವಿದ್ಯಾರ್ಥಿಗಳಿಗೆ ಈ ಥರದ ಪ್ರಶ್ನೆ ಪತ್ರಿಕೆಯಿಂದ ಅನ್ಯಾಯ ಆಗಿದೆ. ಅದರ ವಿರುದ್ಧ ಒಂದು ಶಾಂತಿಯುತವಾದಂಥ ಪ್ರತಿಭಟನೆಯನ್ನು ಮಾಡಬೇಕು ಅನ್ನುವಂಥ ವಿಚಾರ ಹಲವು ಸಂಘಟನೆಗಳಲ್ಲಿ ಬಂದಿದೆ. ಇಷ್ಟರಲ್ಲೇ ಆ ಒಂದು ಹೋರಾಟದ ರೂಪುರೇಷೆಗಳು ಸಿದ್ಧವಾಗಿ ಆ ಒಂದು ಹೋರಾಟವನ್ನು ರಾಜ್ಯಾದ್ಯಂತ ಮಾಡುವ ವಿಚಾರ ಇದೆ. ಆ ದಿಶೆಯಲ್ಲಿ ಈ ಉತ್ತರ Karnataka ದಲ್ಲಿ KAS ಮತ್ತು I A ಎಸ್ಗೆ ಸಂಪೂರ್ಣ ಕನ್ನಡ ಮಾಧ್ಯಮದಲ್ಲಿ ಉತ್ತಮ ತರಬೇತಿಯನ್ನು ಕೊಡಬೇಕು ಅಂತ ಸ್ಥಾಪನೆಯಾಗಿರುವಂತಹ Rashtram ಸಂಸ್ಥೆ ಕೂಡ ಈ ವಿಚಾರದಲ್ಲಿ ಮುಂದೆ ಇದೆ. ನಾವು ಕೂಡ ಈ ಹೋರಾಟದಲ್ಲಿ ನಿಮ್ಮ ಜೊತೆಗೆ ಈ ಒಂದು ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂತಹ ಹಲವಾರು ವಿದ್ಯಾರ್ಥಿಗಳ ಪರವಾಗಿ ನಿಲ್ಲುವುದಕ್ಕೆ dharwad ದ Rashtram ಸಂಸ್ಥೆ ನಿಮ್ಮೊಂದಿಗೆ ಇದೆ. ನಾವು ಕೂಡ ಈ ಆದಂತಹ ಒಂದು ದೋಷದ ವಿರುದ್ಧ ಶಾಂತಿಯುತವಾಗಿ ನ್ಯಾಯಬದ್ಧವಾಗಿ ಹೋರಾಟವನ್ನು ಮಾಡಲಿಕ್ಕೆ ನಿಮ್ಮೊಂದಿಗೆ ಇರ್ತೇವೆ ಅನ್ನುವುದನ್ನು ಈ ಮೂಲಕ ನಾವು ತಿಳಿಸೋದಕ್ಕೆ ಇಷ್ಟಪಡ್ತೇವೆ. ಮತ್ತು ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಹೋರಾಟದಲ್ಲಿ ನಿಮ್ಮ ಸಹಕಾರವನ್ನು ಕೊಡಬೇಕು ಮತ್ತು ಈ ಹೋರಾಟ ಅತ್ಯಂತ ಶಾಂತಿಯುತವಾಗಿರುತ್ತೆ ಮತ್ತು ನ್ಯಾಯಬದ್ಧವಾಗಿ ನಮಗೆ ಆಗಿರ್ತಕ್ಕಂತಹ ಒಂದು ಅನ್ಯಾಯವನ್ನು, ಪ್ರಶ್ನೆ ಪತ್ರಿಕೆಯಲ್ಲಿ ಆದಂತಹ ಲೋಪದೋಷಗಳು, ವ್ಯತ್ಯಾಸಗಳು, ಅನುವಾದದಲ್ಲಿ ಆದಂತಹ ತಪ್ಪುಗಳು ಇತ್ಯಾದಿಗಳ ಕುರಿತು ನಾವು ನಮ್ಮ ನ್ಯಾಯಸಮ್ಮತವಾದ ಬೇಡಿಕೆಯನ್ನು ಇಟ್ಕೊಂಡು K P S C ಆಯೋಗದ ವಿರುದ್ಧ ಮತ್ತು ಸಂಬಂಧಪಟ್ಟಂತಹ ವ್ಯಕ್ತಿಗಳು ಯಾರು ಜವಾಬ್ದಾರಿ ತೆಗೆದುಕೊಳ್ಬೇಕಾಗಿತ್ತೋ ಅಲ್ಲಿ ಒಂದು ಕರ್ತವ್ಯ ಲೋಪ ಆಗಿದೆ, ಅದರ ವಿರುದ್ಧ ನಾವು ಶಾಂತಿಯುತವಾದ ಹೋರಾಟವನ್ನು ಮಾಡೋಣ. ಆ ದಿಶೆಯಲ್ಲಿ dharwad ದ Rashtram ಸಂಸ್ಥೆ ನಿಮ್ಮೆಲ್ಲ ಅಭ್ಯರ್ಥಿಗಳೊಂದಿಗೆ, ಸ್ಪರ್ಧಾಳುಗಳೊಂದಿಗೆ ಇದೆ ಅನ್ನುವುದನ್ನು ಈ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನೀವು ಕೂಡ ಇದರಲ್ಲಿ ನಮ್ಮ ಜೊತೆಗೆ ಕೈಜೋಡಿಸಿ ಸಹಕರಿಸಿ ನಮ್ಮ ನ್ಯಾಯಸಮ್ಮತವಾದ ಬೇಡಿಕೆಯನ್ನು ಈಡೇರಿಸ್ಕೊಳ್ಬೇಕು, ನಮಗೆ ನ್ಯಾಯ ಸಿಗಬೇಕು. ಕನ್ನಡ ನಾಡು ನುಡಿಗೆ ಯಾವುದೇ ರೀತಿಯಲ್ಲಿ ಅಪಚಾರ ಆಗದಂತೆ ನಾವೆಲ್ಲ ಅದನ್ನು ಕಾಪಾಡಬೇಕು ಅಂತ ಹೇಳ್ತಾ ನನ್ನ ಈ ಒಂದು ಕಿರು ಒಂದು ಮಾತನ್ನು ಅಥವಾ ಕೋರಿಕೆಯನ್ನು ಮುಕ್ತಾಯಗೊಳಿಸ್ತೇನೆ. ಜೈ ಹಿಂದ್, ಜೈ karnataka.